ಸ್ನೇಹಿತರೆ, ಅಕ್ಷಯ ತೃತೀಯ ದಿವಸ ಪಾಲಿಸಬೇಕಾದಂಥ ಕೆಲವೊಂದು ನಿಯಮಗಳನ್ನು ಹೇಳ್ತೀನಿ, ಸರಿಯಾಗಿ ನೆನ್ಪಿಟ್ಕೊಳ್ರಿ. ಆ ದಿನ ಆ ರೀತಿಯಾಗಿ ನಡೆದುಕೊಳ್ಳ್ರಿ. ಯಾಕೆ ಹೇಳ್ತೀನಿ ಅಂದರೆ, ಅಕ್ಷಯ ತೃತೀಯ ದಿವಸ ಇಂತಹ ತಪ್ಪುಗಳು ಆಗಬಾರ್ದು. ಮೊದಲನೇದಾಗಿ ಬಹಳಷ್ಟು ಜನರ ತಲೆಯಲ್ಲಿ ಏನಿದೆ ಅಂದರೆ, ಅಕ್ಷಯ ತೃತೀಯ ಅಂದರೆ ಬಂಗಾರವನ್ನು ಖರೀದಿ ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ. ಹೌದು, ಸರಿ. ಅಕ್ಷಯ ತೃತೀಯ ದಿವಸ ನೀವು ಬಂಗಾರ ಅಂದರೆ ಚಿನ್ನವನ್ನು ಖರೀದಿ ಮಾಡಿದರೆ ಒಳ್ಳೆಯದಾಗ್ತದೆ ಅಂದ್ಕೊಂಡಿದ್ರೆ, ನಿಮ್ಮಲ್ಲಿರುವಂಥ ಹಣದಿಂದ ಮಾತ್ರ ಚಿನ್ನವನ್ನು ಖರೀದಿ ಮಾಡಿರಿ. ಅಕ್ಷಯ ತೃತೀಯಕ್ಕೆ ನಾವು ಬಂಗಾರವನ್ನು ಖರೀದಿ ಮಾಡಲೇಬೇಕು ಅಂತ ಸಾಲ ಮಾಡಿ, ಬಹಳಷ್ಟು ಜನರು ಸಾಲ ಮಾಡಿ ಆದರೂ ಬಂಗಾರವನ್ನು ಖರೀದಿ ಮಾಡ್ತಾರೆ. ನೀವು ಬಂಗಾರ ಖರೀದಿಗೇನಾದರೂ ಸಾಲವನ್ನು ಮಾಡಿದರೆ ಸಾಲ ಕೂಡ ನಿಮಗೆ ಅಕ್ಷಯ ಆಗ್ತದೆ. ಬಹಳಷ್ಟು ಸಂಕಷ್ಟದಲ್ಲಿ ಸಿಲುಕೊಳ್ತೀರಿ. ಅಷ್ಟೇ ಅಲ್ಲ, ನೀವು ತೆಗೆದುಕೊಂಡಂತಹ ಬಂಗಾರ ಕೂಡ ನಿಮ್ಮ ಕೈಯನ್ನು ಹಿಡಿಯೋದಿಲ್ಲ. ಅದಕ್ಕಾಗಿ ನಿಮ್ಮ ಹತ್ರ ದುಡ್ಡಿದ್ದರೆ ಮಾತ್ರ ಆ ದಿನ ಬಂಗಾರವನ್ನು ಖರೀದಿ ಮಾಡಿರಿ. ಇಲ್ದಿದ್ರೆ ಇನ್ನೂ ಕೆಲವು ಖರೀದಿಗಳನ್ನು ನಾನು ಹೇಳ್ತೀನಿ, ಆ ಸರಳ ಖರೀದಿಯನ್ನು ಮಾಡಿರಿ, ಜೀವನ ನಿಮಗೆ ನೆಮ್ಮದಿಯನ್ನು ಕೊಡ್ತದೆ. ಸಾಲ ಮಾಡಿ ದಯವಿಟ್ಟು ಬಂಗಾರ ಬೆಳ್ಳಿ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಜೀವನದಲ್ಲಿ ಸಂತೋಷ ಸಿಗಬೇಕು, ನಿಮ್ಮ ಜೀವನದಲ್ಲಿ ಸದಾ ನೆಮ್ಮದಿ ಸಿಗಬೇಕು ಅಂದರೆ ಆ ದಿನ ವಿಶೇಷವಾಗಿ ಶ್ರೀಕೃಷ್ಣದೇವರು ಹೇಳ್ತಾರೆ, ಬಹುನಾತ್ರ ಕಿಮುಕ್ತೇನ ಕಿಂ ಬವ್ವಕ್ಷರ ಮಾಲೆಯ ವೈಶಾಖಸ್ಯ ಸಿತಾಮೇಕಾಂ ತೃತೀಯಾಂ ಅಕ್ಷಯಾಂ ಶೃಣು. ಆ ದಿನ ನೀವು ಗಂಗೆಯನ್ನು ನೆನೆಸಿ ಸ್ನಾನವನ್ನು ಮಾಡಿರಿ. ತಲೆ ಮೇಲೆ ಎಣ್ಣೆಯನ್ನು ಹಚ್ಕೋಬೇಕು. ಹೆಣ್ಣು ಮಕ್ಕಳು ಅರಿಶಿನ ಎಣ್ಣೆ ಹಚ್ಕೊಂಡು ಮಕ್ಕಳಿಗೂ ಕೂಡ ಕೂಡಿಸಿ ಅರಿಶಿನ ಎಣ್ಣೆಯನ್ನು ಹಚ್ಚಿ ಒಳ್ಳೆಯ ಒಂದು ಅವರಿಗೆ ಹಾರೈಕೆಯನ್ನು ಕೊಡಬೇಕು. ತಂದೆಯಾದವರು ತಾಯಿಯಾದವರು ಮಕ್ಕಳಿಗೆ ಆ ದಿನ ಒಳ್ಳೆಯ ಹಾರೈಕೆ ಅಂತಂದರೆ ಹರಿಸ್ಬೇಕು, ಅವರಿಗೆ ಆಶೀರ್ವಾದ ಮಾಡಬೇಕು. ಅದು ಅಕ್ಷಯವಾಗ್ತದೆ. ಅವರ ಆಯುಷ್ಯದಲ್ಲಿ ಏನಾದರೂ ಕಂಟಕ ಇದ್ದರೂ ಕೂಡ ಕಳೆದು ಹೋಗ್ತದೆ. ಮಕ್ಕಳಿಗೆ ಆ ದಿನ ಏನೂ ಬೈಲಿಕ್ಕೆ ಹೋಗಬಾರ್ದು, ಕೆಟ್ಟ ಮಾತುಗಳನ್ನ ಆಡಲಿಕ್ಕೆ ಹೋಗಬಾರ್ದು. ಮಕ್ಕಳಿಗೆ ಎಷ್ಟು ಒಳ್ಳೆಯತನದಿಂದ ಹಾರೈಸ್ತಿರೋ ಅಷ್ಟು ಮಕ್ಕಳಿಗೆ ಒಳ್ಳೆಯದಾಗ್ತದೆ, ಅಕ್ಷಯ ಆಗ್ತದೆ, ಅವರಿಗೆ ಆಶೀರ್ವಾದ. ಆ ದಿನ ಮಕ್ಕಳನ್ನು ಸರಿಯಾಗಿ ಕೂಡಿಸಿ ಎಣ್ಣೆ ಹಚ್ಚಿ ತಲೆ ಮೇಲೆ ಸ್ನಾನವನ್ನು ಮಾಡಿಸ್ಬೇಕು. ಹೆಣ್ಣು ಮಕ್ಕಳಿದ್ದರೆ ಅರಿಶಿನ ಎಣ್ಣೆ ಹಚ್ಚಿ ಸ್ನಾನವನ್ನು ಮಾಡಿಸ್ಬೇಕು, ಮಕ್ಕಳಿಗೂ ಕೂಡ ಹರಿಸ್ಬೇಕು. ಯಾಕಿಷ್ಟೊಂದು ಮಹತ್ವದ ಈ ಅಕ್ಷಯ ತೃತೀಯಕ್ಕ ಅಂತಂದರೆ, ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ದಿವಸ ರೋಹಿಣಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಗತ್ತದ. ಈ ರೋಹಿಣಿ ನಕ್ಷತ್ರ ಶ್ರೀಕೃಷ್ಣ ದೇವರ ನಕ್ಷತ್ರ ಅಂತ ಹೇಳ್ತೇವೆ. ಈ ರೋಹಿಣಿ ನಕ್ಷತ್ರದಲ್ಲಿ ಮೂರುವರೆ ಘಳಿಗೆ ಏನಿರ್ತದಲ್ಲ, ಜೀವನ ಅನ್ನೋದು ಬಂಗಾರವನ್ನು ಮಾಡ್ತದಂತ. ಈ ಅಕ್ಷಯ ತೃತೀಯ ದಿವಸ ಎಂತೆಂತಹ ಘಟನೆಗಳು ನಡೆದಾವಂದ್ರೆ ಒಂದೊಂದೇ ಹೇಳ್ತಾ ಹೋಗ್ತೇನೆ ನೋಡ್ರಿ.
ಶ್ರೀಕೃಷ್ಣ ಪರಮಾತ್ಮ ಕುಚೇಲ ಅಂದರೆ ಸುಧಾಮನಿಗೆ ಅಕ್ಷಯ ಫಲವನ್ನು ಕೊಟ್ಟಿದ್ದು, ಅಷ್ಟೈಶ್ವರ್ಯವನ್ನು ಕೊಟ್ಟಿದ್ದ ದಿನ ಅಕ್ಷತೃತೀಯ ಆಗಿತ್ತಂತೆ. ಅದಕ್ಕಾಗಿ ಅಕ್ಷತೃತೀಯ ದಿವಸ ಅವಲಕ್ಕಿ ಬೆಲ್ಲ ನೈವೇದ್ಯವನ್ನು ಮಾಡಬೇಕು ಶ್ರೀಕೃಷ್ಣ ದೇವರಿಗೆ. ಈಗಾಗಲೇ ನಾನು ಶ್ರೀಕೃಷ್ಣ ಮಂಡಲವನ್ನು ಹೇಳ್ಕೊಟ್ಟೀನಿ, ರಂಗೋಲಿಯನ್ನು ಹೇಳ್ಕೊಟ್ಟೀನಿ. ಅಲ್ಲಿ ಶ್ರೀಕೃಷ್ಣನಿಟ್ಟು ಪೂಜೆಯನ್ನು ಮಾಡಿ ಅವಲಕ್ಕಿ ಬೆಲ್ಲ ನೈವೇದ್ಯವನ್ನು ಮಾಡಿದರೆ ಅಷ್ಟೈಶ್ವರ್ಯವನ್ನು ಕರುಣಿಸಿದ ದಿನ, ಸುಧಾಮನ ಎಲ್ಲ ಬಡತನವನ್ನು ಕಳೆದ ದಿನ ಅಕ್ಷತೃತೀಯ ಆಗಿತ್ತು. ಅದಕ್ಕಾಗಿ ಅಕ್ಷತೃತೀಯಕ್ಕೆ ಸಮಸ್ತ ಐಶ್ವರ್ಯವನ್ನು ಕೊಡುವಂಥದ್ದು ಶಕ್ತಿ ಅದ. ಆ ದಿನ ನಾವು ಎಷ್ಟು ದೇವರಿಗೆ ಪೂಜೆ ಪುನಸ್ಕಾರ ಜಪ ದಾನ ಹೋಮ ಹವನಗಳನ್ನು ಮಾಡ್ತೀವೋ ಅವೆಲ್ಲವೂ ಅಕ್ಷಯ ಫಲವನ್ನು ತಂದು ಕೊಡ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ, ಧನಲಕ್ಷ್ಮೀ ಪೂಜೆಯನ್ನು ಹೇಳ್ತೀನಿ. ಮನಸ್ಸು ಕೊಟ್ಟು ಧನಲಕ್ಷ್ಮೀ ಪೂಜೆ ಮಾಡಿರಿ, ನಿಮಗೆ ಕಷ್ಟಗಳಿದ್ದರೂ ಕೂಡ ಅವೆಲ್ಲವೂ ಕಳೆದು ಅವು ಕೂಡ ನಿಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ. ಅಷ್ಟೇ ಅಲ್ಲ, ಆ ದಿನ ವಿಶೇಷವಾಗಿ ದ್ರೌಪದಿ ಕಷ್ಟದಲ್ಲಿದ್ದಾಗ ಸೂರ್ಯ ದೇವರಿಂದ ಅಕ್ಷಯ ಪಾತ್ರೆಯನ್ನು ಪಡೆದಿದ್ದು ಅಕ್ಷತೃತೀಯ ದಿವಸ. ಅದಕ್ಕೆ ಅಕ್ಷಯ ಪಾತ್ರೆ ಅಂಥೇಳಿ ಕರೀತಾರೆ. ಆ ದಿನ ಸೂರ್ಯದೇವರು ದ್ರೌಪದಿಯನ್ನು ಸಮಾಧಾನ ಮಾಡಿ ಹತ್ತು ಸಾವಿರ ಬ್ರಾಹ್ಮಣರ ಭೋಜನ ಮಾಡುವಂಥ ಶಕ್ತಿಯನ್ನು ಕರುಣಿಸ್ತೀನಿ ನಾನು ನಿನಗೆ ಅಂಥೇಳಿ ಅಕ್ಷಯ ಪಾತ್ರವನ್ನು ಕೊಟ್ಟಿದ್ದು. ಶ್ರೀಕೃಷ್ಣ ದೇವರೇ ಅದನ್ನು ಹೇಳ್ತಾರೆ ದ್ರೌಪದಿಗೆ, ದ್ರೌಪದಿ ನೀನು ಸೂರ್ಯನನ್ನು ಕುರಿತು ಆತನನ್ನು ಬೇಡಿಕೊಳ್ಳು, ನಿನ್ನ ಸಂಕಷ್ಟಗಳೆಲ್ಲ ದೂರ ಆಗ್ತದೆ ಅಂತ ಹೇಳಿ. ಯಾವಾಗ ದ್ರೌಪದಿ ಸೂರ್ಯನನ್ನು ಕುರಿತು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾಳೋ ಆಗ ಸೂರ್ಯದೇವರು ಅಕ್ಷಯ ಪಾತ್ರೆಯನ್ನು ಕೊಡ್ತಾರೆ. ಇನ್ನು ದ್ವಾಪರ ಯುಗದ ಸಂದರ್ಭದಲ್ಲಿ ನಮ್ಮ ಮಹಾಭಾರತ ಪುರಾಣವನ್ನು ವ್ಯಾಸರು ರಚನೆಯನ್ನು ಮಾಡಿದ್ದು ಇದೇ ಅಕ್ಷತೃತೀಯ ದಿವಸ. ಅದಕ್ಕಾಗಿ ಬಹಳಷ್ಟು ಪುಣ್ಯವನ್ನು ತಂದುಕೊಡುವಂಥದ್ದು. ವಿಷ್ಣುವಿನ ಅವತಾರ ಆದಂಥ ಪರಶುರಾಮನ ಅವತಾರ ಕೂಡ ಮಾಡಿದ್ದು ಇದೇ ಅಕ್ಷತೃತೀಯ ದಿವಸ. ಅದಕ್ಕಾಗಿ ಪರಶುರಾಮ ಜಯಂತಿ ಕೂಡ ನಾವು ಆ ದಿನ ಆಚರಣೆಯನ್ನು ಮಾಡ್ತೇವೆ. ಇನ್ನು ಧನಲಕ್ಷ್ಮಿ ಕುಬೇರನಿಗೆ ಒಲ್ದದ್ದು ಇದೇ ಅಕ್ಷತೃತೀಯ ದಿವಸ. ಅದಕ್ಕಾಗಿ ಕುಬೇರ ಧನಲಕ್ಷ್ಮಿ ಪೂಜೆಯನ್ನು ಈ ಅಕ್ಷತೃತೀಯ ದಿವಸ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ ಅಂತ ಹೇಳಿ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ಮುತ್ತೈದೆಯರಾಗಿರ್ಬೋದು ಅಥವಾ ವಿಧವಾ ಸ್ತ್ರೀಯರು ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಆದರೆ ಆ ದಿನ ಹೆಣ್ಣು ಮಕ್ಕಳು ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕಣ್ಣಿನಲ್ಲಿ ಒಂದು ಹನಿ ಕೂಡ ನೀರನ್ನು ಹಾಕಬೇಡ್ರಿ, ಯಾರಿಗೂ ಕೆಟ್ಟ ಮಾತುಗಳನ್ನು ಆಡ್ಲಿಕ್ಕೆ ಹೋಗಬೇಡ್ರಿ. ಅಕ್ಷತೃತೀಯ ದಿವಸ ಕೆಟ್ಟ ಮಾತುಗಳನ್ನ ಆಡಿದರೆ ಅದೇ ಕೂಡ ನಿಮಗೆ ಮುಂದೆ ಅಕ್ಷಯವಾಗ್ತದೆ. ಕಣ್ಣೀರು ಹಾಕಿದರೆ ನೀವು ಒಂದು ವರ್ಷ ಪೂರ್ತಿ ನೀವು ಕಣ್ಣೀರಲ್ಲೇ ಕೈ ತೊಳಿಬೇಕಾಗ್ತದೆ. ಅದಕ್ಕಾಗಿ ಅಕ್ಷತೃತೀಯ ದಿವಸ ನೀವು ಎಷ್ಟು ಒಳ್ಳೆಯ ದೇವರು ಜಪ ಹೋಮ ಹವನ ಯಾಕಡೆ ಭಗವಂತನ ಕಡೆ ಲಕ್ಷ್ಯವನ್ನು ಕೊಟ್ಟರೆ ಅವೆಲ್ಲವೂ ನಿಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ. ಆ ದಿನ ಎಷ್ಟೇ ಕಷ್ಟ ಆದರೂ ಸಹ ದೇವಸ್ಥಾನಕ್ಕೆ ಹೋಗಿ ಭಗವಂತನ ದರ್ಶನವನ್ನು ಮಾಡಿರಿ, ಸಂಕಷ್ಟಗಳೆಲ್ಲವೂ ಕಳೆದು ಹೋಗ್ತದೆ. ಯಾವಾಗ ಶ್ರೀಕೃಷ್ಣನನ್ನು ನೋಡಿದೋ ಸುಧಾಮ ಆಗ ಆತನ ಎಲ್ಲ ಸಂಕಷ್ಟಗಳಿಂದ ಹೊರಗೆ ಬಂದಂತೆ. ಅದೇ ರೀತಿಯಾಗಿ ನಿಮ್ಮ ಸಂಕಷ್ಟಗಳು ಹೋಗಬೇಕು ಅಂದರೆ ಆ ದಿನ ಭಗವಂತನ ದರ್ಶನವನ್ನು ತಪ್ಪದೇ ಮಾಡಿರಿ. ಈಗಾಗಲೇ ಕೆಲವು ದಾನಗಳನ್ನು ಹೇಳ್ಕೊಟ್ಟೇನಿ. ಇನ್ನು ತಂಬಿಗೆ ದಾನ, ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತುಂಬಿ ಲಾವಂಚ ಹಾಕಿ ದಾನ ಕೊಡೋದು ಬಹಳ ಶ್ರೇಷ್ಠ ಅಂತ ಹೇಳಿದ್ದೆ. ಅಕಸ್ಮಾತ್ ನಿಮಗೆ ತಾಮ್ರದ ತಂಬಿಗೆ ಕೊಡಲಿಕ್ಕೆ ಆಗದೇ ಇದ್ದರೆ ಉದಕ ದಾನ ಅಂದರೆ ಒಂದು ಮಣ್ಣಿನ ಗಡಿಗೆಯಲ್ಲಿ ನೀರನ್ನು ಹಾಕಿ ಅದನ್ನು ಕೂಡ ದಾನವನ್ನು ಮಾಡೋದ್ರಿಂದ ಮೃತ್ಯು ಭಯ ದೂರ ಆಗ್ತದಂತ. ಮಣ್ಣಿನ ಗಡಿಗೆ ಯಾರು ಬಡವರು ಇರ್ತಾರೋ, ಯಾರಿಗೆ ಅವಶ್ಯಕತೆ ಇರ್ತದೋ ಆ ಮಣ್ಣಿ ಆ ಮಣ್ಣಿನ ಗಡಿಗೆಯಲ್ಲಿ ನೀರನ್ನು ಹಾಕಿ ಅದನ್ನು ಕೂಡ ಈಗ ಕೆಲವು ಕೆಲವರು ಅಡುಗೆ ಕೂಡ ಮಣ್ಣಿನ ಗಡಿಗೆಯಲ್ಲಿ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ಇದು ಮತ್ತೆ ಹೊಸ ಪದ್ಧತಿ ಬರ್ಲಿಕ್ಕೆ ಶುರು ಶುರು ಆಗ್ಯದ. ಅಂದ್ರೆ ಹಳೇದೆಲ್ಲ ಈಗ ಮತ್ತೆ ಹೊಸದಾಗ್ಲಿಕ್ಕತ್ತದ. ಅಂತಹ ಒಳ್ಳೆಯ ಗಡಿಗೆಯನ್ನು ಸಹ ನೀರನ್ನು ಹಾಕಿ ದಾನವಾಗಿ ಸಹ ಕೊಡಬಹುದು. ಇನ್ನು ಯಾರು ಅತಿಯಾಗಿ ಬಡವರು ಇರ್ತಾರೋ ಅವರಿಗೆ ಯಾವುದೇ ರೀತಿಯಿಂದ ಕೊಂಡುಕೊಳ್ಳಿಕ್ಕೆ ಹಣ ಇರೋದಿಲ್ಲ, ಅಂಥವ್ರಿಗೆ ಬಟ್ಟೆ ದಾನ ಮಾಡಬೇಕು. ಅಂದರೆ ಯ ನಿಮ್ಮ ಮನೆಯಲ್ಲಿ ಏನಾದರೂ ರೋಗ ರುಜಿಗಳಿದ್ದರೆ ಅವೆಲ್ಲವೂ ಹೊರಟೋಗ್ತದಂತ. ಅದಕ್ಕಾಗಿ ಅಕ್ಷಯ ತೃತೀಯ ದಿವಸ ನೀವು ಏನು ದಾನವನ್ನು ಮಾಡ್ತೀರೋ, ಇನ್ನೂ ಕೆಲವು ದಾನಗಳನ್ನ ಹೇಳ್ತಾ ಹೋಗ್ತೀನಿ, ದಾನಗಳು ನಿಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ. ಇನ್ನು ಹಣ್ಣು ಹಂಪಲಗಳ ದಾನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಈ ಹಣ್ಣು ಹಂಪಲಗಳನ್ನು ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಲಿಕ್ಕೋ ಅಥವಾ ದೇವರ ನೈವೇದ್ಯಕ್ಕೋ ಬ್ರಾಹ್ಮಣನಿಗೋ ತಾಂಬೂಲ ದಕ್ಷಿಣೆ ಸಹಿತ ಹಣ್ಣು ಹಂಪಲುಗಳನ್ನ ದಾನವಾಗಿ ಕೊಟ್ಟರೆ ನೀವು ಎಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತೀರೋ ಅಲ್ಲಿ ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯ ಫಲ ಸಿಗ್ತದೆ. ಇನ್ನು ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಇವೆಲ್ಲವನ್ನು ನಿಮಗೆ ಯಥಾಶಕ್ತಿ ಅಕ್ಕಿ ಎಲ್ಲೇ ಅನ್ನ ಸಂತರ್ಪಣೆ ನಡೀತಿರ್ತದೋ ಅಥವಾ ಕಡು ಬಡವ ಒಬ್ಬ ಬ್ರಾಹ್ಮಣ ಇದ್ದರೆ ಅಥವಾ ಯಾರು ಬಡವರು ಇರ್ತಾರೋ ದೇವಸ್ಥಾನಕ್ಕೋ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಯಥಾಶಕ್ತಿ ಇವನ್ನೆಲ್ಲವನ್ನು ತೆಗೆದುಕೊಂಡು ಹೋಗಿ ದಾನವಾಗಿ ನೀವು ದೇವಸ್ಥಾನಕ್ಕೆ ಬ್ರಾಹ್ಮಣನಿಗೆ ದಾನ ಕೊಟ್ಟರೆ ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಟ್ಟಾಗ ಅಕಾಲ ಮೃತ್ಯುಗೆ ಯಾರು ಗುರಿ ಆಗ್ತಿರ್ತೀರಿ ಅಥವಾ ಜೀವನದಲ್ಲಿ ಏನಾದರೂ ಕಂಟಕಗಳಿದ್ದರೆ ಅವೆಲ್ಲವೂ ಪಾರಾಗ್ತದೆ. ಇನ್ನು ಎಲ್ಲಿ ಭಗವಂತನ ಪೂಜೆ ನಡೀತಿರ್ತದೋ ಅಲ್ಲಿ ಹೋಗಿ ಚಂದನ ದಾನ ಮಾಡಬೇಕು. ಅಂದರೆ ಮನೆ ಶಾಂತಿ ನೆಮ್ಮದಿಯಿಂದ ಕೂಡಿರ್ತದೆ. ಚಂದನ ಅಂದರೆ ಏನು? ಗಂಧದ ಕಟ್ಟಿಗೆ ಅಂತ ಹೇಳ್ತೀವಿ. ಅಲ್ಲಿ ಗಂಧದ ಗಂಧದ ಕಟ್ಟಿಗೆ ದಾನವನ್ನು ಮಾಡೋದ್ರಿಂದ ಮನೆ ಮನೆತನ ಶಾಂತವಾಗಿರ್ತದೆ. ಇನ್ನು ಆ ದಿನ ಅಭಿಷೇಕ ಎಲ್ಲಿ ರುದ್ರಾಭಿಷೇಕ ನಡೀತಿರ್ತದೆ, ಎಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡ್ತಿರ್ತಾರೋ ಅಲ್ಲಿ ಹೋಗಿ ಮೊಸರು ದಾನ ಕೊಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಮನೆಗೆ ಮುತ್ತೈದರನ್ನ ಕರೆದು ಮಜ್ಜಿಗೆ ದಾನ ಕೊಡೋದು ಬಹಳ ಶ್ರೇಷ್ಠ.
ಈ ರೀತಿ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳಿಂದ ನಾವು ಮುಕ್ತರಾಗ್ತೇವೆ ಅಂಥೇಳಿ. ಇನ್ನು ಆಕಳಿಗೆ ಆ ದಿನ ಗೋಧಿ, ಬೆಲ್ಲ, ಬಾಳೆಹಣ್ಣು ತಿನ್ನಿಸಿದರೆ ಬಹಳಷ್ಟು ಒಳ್ಳೆಯದು. ಈ ರೀತಿ ಮಾಡಿ ಮಾಡಿದಾಗ ನಮ್ಮ ಪಾಪಗಳು ಕ್ಷಯ ಆಗ್ತದೆ. ಕ್ಷಯ ಅಂದರೆ ಏನು? ಕಳೆದು ಹೋಗೋದು. ಪುಣ್ಯಗಳು ಅಕ್ಷಯ ಆಗ್ತದೆ, ಅಂದರೆ ಹೆಚ್ಚಾಗ್ತದೆ. ಪುಣ್ಯ ಹೆಚ್ಚಾಗ್ತದೆ, ಪಾಪ ಕ್ಷಯ ಆಗ್ತದೆ. ಅದಕ್ಕಾಗಿ ಈ ಅಕ್ಷಯ ತೃತೀಯಕ್ಕೆ ಬಹಳಷ್ಟು ಮಹತ್ವದ. ಇನ್ನು ಬಹಳಷ್ಟು ಮಂದಿ ಕೇಳ್ತಿರ್ತೀರಿ, ಅಕ್ಷರಾಭ್ಯಾಸಕ್ಕೆ ಮ ನಮಗೆ ಇದನ್ನು ಏನು ಮುಹೂರ್ತವನ್ನು ಹೇಳ್ಕೊಡ್ರಿ. ಅಕ್ಷರಾಭ್ಯಾಸ ಆ ದಿನ ವಿಶೇಷವಾಗಿ ಅಕ್ಷರಾಭ್ಯಾಸವನ್ನು ಈಗಾಗಲೇ ಕೆಲವೊಂದು ಮುಹೂರ್ತಗಳನ್ನ ಕೂಡ ಹೇಳ್ಕೊಟ್ಟೀನಿ. ಅಂದರೆ ಶುಭ ಸಮಯಗಳನ್ನ, ಶುಭ ಲಗ್ನಗಳನ್ನ ಕೊಟ್ಟೇನಿ. ಆ ಲಗ್ನಗಳಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಬೋದು. ಆ ದಿನ ಮದುವೆ ಮಾಡ್ಬೋದು, ಉಪನಯನ ಮಾಡ್ಬೋದು, ಗೃಹ ಪ್ರವೇಶ ಮಾಡ್ಬೋದು, ಹೊಸ ವ್ಯವಹಾರ ಏನಾದರೂ ಆರಂಭವನ್ನು ಮಾಡ್ತಾ ಇದ್ದರೆ ಮಾಡ್ಬೋದು. ವ್ರತ ನೇಮ ನಿಷ್ಠೆಗಳನ್ನ ಹಿಡಿಯೋರಿದ್ದರೆ ಆ ದಿನ ಕೂಡ ಹಿಡಿಬೋದು. ಅದಕ್ಕೇನು ಹೇಳ್ತೀವಿ ಅಂತಂದರೆ, ರೋಹಿಣಿ ನಕ್ಷತ್ರ ಸೇರಿಬಿಟ್ಟಿರ್ತದೆ. ಅಂದರೆ ವೈಶಾಖ ಶುಕ್ಲ ತೃತೀಯ ದಿವಸ ರೋಹಿಣಿ ನಕ್ಷತ್ರ ಬಂದಾಗ ಬಹಳಷ್ಟು ಅಮೃತ ಕಲಶ ಇಟ್ಟಂಥ ಮುಹೂರ್ತ ಅಂತ ಹೇಳಿ ಅದಕ್ಕೆ ಪಂಚಾಂಗಕೃತರು ಪಂಚಾಂಗ ಶುದ್ಧಿ ಮುಹೂರ್ತ ಅಂತ ಹೇಳ್ತಾರೆ. ಅದಕ್ಕಾಗಿ ನಾ ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಜೀವನದಲ್ಲಿ ಅಕ್ಷಯ ಏನು ಬೇಕು? ಮುತ್ತೈದಿತನ ಅಕ್ಷಯ ಆಗಬೇಕು. ಅದಕ್ಕಾಗಿ ಅರಿಶಿನ ಕುಂಕುಮವನ್ನು ದಾನವಾಗಿ ಕೊಡಬೇಕು. ದೇವಸ್ಥಾನಕ್ಕೆ ಕೊಡ್ಬೋದು, ಮುತ್ತೈದೆಗೆ ಕೊಡ್ಬೋದು. ವಸ್ತ್ರದಾನ ಮಾಡೋದ್ರಿಂದ ಸಂಕಷ್ಟಗಳು ದೂರ ಆಗ್ತದೆ. ಒಂದು ಮುತ್ತೈದಿನ ಕರೆದು ಸೀರೆಯನ್ನು ಕೊಡ್ಬೋದು. ಸೀರೆ ಜೊತೆ ಬ್ಲೌಸ್ ಪೀಸ್ ಇಡಲೇಬೇಕು, ಬರೀ ಸೀರೆಯನ್ನು ಕೊಡಬಾರ್ದು. ದೀಪಗಳ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ. ಇನ್ನು ಆ ದಿನ ಭೂಮಿ ಪೂಜೆಯನ್ನು ಮಾಡೋರು ಭೂಮಿ ಪೂಜೆಯನ್ನು ಮಾಡ್ಬೋದು. ಮನೆ ಕಟ್ಟಿಸ್ಬೇಕು ಅಂತ ಏನಾದರೂ ಮನೆಗೆ ರಿಜಿಸ್ಟ್ರೇಷನ್ ಥರ ಯಾವುದಾದ್ರೂ ಏನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತಿದ್ದರೆ ಆ ದಿನ ನಮಗೆ ಮುಹೂರ್ತ ನೋಡುವ ಅವಶ್ಯಕತೆಯೇ ಇಲ್ಲ. ಅಷ್ಟೊಂದು ಒಳ್ಳೆಯ ಮುಹೂರ್ತ ಈ ಅಕ್ಷಯ ತೃತೀಯ. ಅದಕ್ಕಾಗಿ ಈ ಅಕ್ಷಯ ತೃತೀಯಕ್ಕೆ ಬಹಳಷ್ಟು ಮಹತ್ವ ಇರುವುದರಿಂದ ಅದಕ್ಕೆ ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆ ದಿನ ಮಕ್ಕಳಿಗೆ ಬೈಲಿಕ್ಕೆ ಹೋಗಬೇಡ್ರಿ, ಮಕ್ಕಳಿಗೆ ಹಾರೈಸ್ರಿ, ಮಕ್ಕಳಿಗೂ ಸರಿಯಾಗಿ ಎಣ್ಣೆ ಸ್ನಾನವನ್ನು ಮಾಡಿಸ್ರಿ, ಸಿಹಿಯಾದ ಅಡಿಗೆಯನ್ನು ಮಾಡಿ ಊಟಕ್ಕೆ ಹಾಕ್ರಿ. ಪತಿ ಪತ್ನಿಯರ ನಡುವೆ ಬಾಂಧವ್ಯ ಚೆನ್ನಾಗಿರಲಿ. ಆ ದಿನ ಗಂಡ ಹೆಂಡತಿ ಜಗಳಾಡೋದಾಗಲಿ ಈ ರೀತಿ ಮಾಡಬೇಡ್ರಿ, ಕಣ್ಣಲ್ಲಿ ನೀರನ್ನು ಹಾಕ್ಲಿಕ್ಕೆ ಹೋಗಬೇಡ್ರಿ. ಎಷ್ಟೇ ಸಂಕಟಗಳು ಬಂದರೂ, ಎಷ್ಟೇ ಸಂಕಟಗಳು ಬಂದರೂ, ಸಂಕಷ್ಟಗಳು ಇರು ಇರುವುದೆಲ್ಲ ಸ್ವಲ್ಪ ಹೊತ್ತು ಮಾತ್ರ. ಹೇಗೆ ಹಗಲು ರಾತ್ರಿ ಬೆಳಗು ಹೇಗಿರ್ತದೋ ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಎಲ್ರಿಗೂ ಸಂಕಷ್ಟಗಳು ಬರ್ತದೆ, ಎಲ್ರಿಗೂ ಸಂತೋಷ ಬರ್ತದೆ. ಯಾವುದೂ ಶಾಶ್ವತ ಅಲ್ಲ. ಕಷ್ಟ ಬರ್ತದೆ ಹೋಗ್ತದೆ, ಸಂತೋಷ ಬರ್ತದೆ ಹೋಗ್ತದೆ. ಇದೇ ರೀತಿಯಾಗಿ ಜೀವನ ಅನ್ನೋದೇ ಕಷ್ಟ ಸಂಕಷ್ಟಗಳ ಸುಖಗಳ ನಡುವೆ ಒಂದು ಪಯಣ ಅಂತ ಹೇಳ್ತೇವೆ. ಅದಕ್ಕಾಗಿ ಆ ಹಬ್ಬದ ದಿವಸ ಅಕ್ಷಯ ತೃತೀಯ ಹಬ್ಬ ಹತ್ತಿರದಲ್ಲೇ ಇದೆ. ಈಗಾಗಲೇ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಏನು ಖರೀದಿ ಮಾಡಬೇಕು, ಆ ದಿನ ನಿಮ್ಗೆ ಏನು ಸಾಧ್ಯನೋ ಒಂದೇನೋ ಸಣ್ಣ ವಸ್ತುಗಳನ್ನು, ಇಷ್ಟವಾದ ವಸ್ತುಗಳನ್ನು ಸಾಲ ಮಾಡಿ ಆದರೂ ಯಾವುದೂ ತೆಗೆದುಕೊಳ್ಬಾರ್ದು. ಸಾಲ ಮಾಡ್ದೇ ನಿಮಗೆ ಏನು ಸಾಧ್ಯನೋ ಅದನ್ನು ಕೊಂಡ್ಕೊಳ್ಬೋದು. ಏನಾದರೂ ಒಂದು ವಸ್ತುಗಳನ್ನು ಆ ದಿನ ಕೊಂಡ್ಕೊಳ್ರಿ. ಅದು ನಿಮ್ಮಲ್ಲಿರುವಂಥ ದುಡ್ಡಿನಿಂದ ಮಾತ್ರ ಕೊಂಡ್ಕೊಳ್ರಿ. ಅದು ಇನ್ನೂ ಹೆಚ್ಚು ಸಂತೋಷವನ್ನು, ಸಮಾಧಾನ, ನೆಮ್ಮದಿಯನ್ನು ತಂದುಕೊಡ್ತದೆ. ಸಾಲ ಮಾಡಿ ಬಂಗಾರ ಕೊಂಡ್ಕೊಂಡೆ, ವಜ್ರ ಕೊಂಡ್ಕೊಂಡೆ, ಈ ರೀತಿ ಮಾಡಲಿಕ್ಕೆ ಹೋಗಬೇಡ್ರಿ. ಅದಕ್ಕಾಗಿ ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಪಕ್ಕದ ಮನೆಯವರು ಅದನ್ನು ಕೊಂಡ್ಕೊಂಡ್ರು, ಗೆಳತಿ ಅದನ್ನು ಕೊಂಡ್ಕೊಂಡ್ರು, ನಾನೇನೂ ಕೊಂಡ್ಕೊಳ್ಳಿಲ್ಲ ಅಂಥೇಳಿ ಕೊರಗ್ಲಿಕ್ಕೆ ಹೋಗಬೇಡ್ರಿ. ಸಮಯ ಅನ್ನೋದು ಯಾವ್ದು ಇದನ್ನಲ್ಲ. ಒಂದು ಸಮಯದಲ್ಲಿ ಹಿಂಗಿರ್ತೀರಿ, ಮುಂದಿನ ಸಮಯದಲ್ಲಿ ನೀವು ಎತ್ತರದಲ್ಲಿ ಹೋಗಿರ್ತೀರಿ, ಯಾರಿಗೂ ಹೇಳಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಕೊರಗ್ಲಿಕ್ಕೆ ಹೋಗಬೇಡ್ರಿ. ಜೀವನದಲ್ಲಿ ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂಥೇಳಿ ಏನು ಸಾಧ್ಯನೋ ನಿಮ್ಮ ಕೈಗೆ ಏನು ಹತ್ತೇ ಹತ್ತೇ ರೂಪಾಯಿದ್ದು ಏನಾದರೂ ತೆಗೆದುಕೊಳ್ಬೇಕು ಅಂತಿದ್ದರೆ ಮಾಲೆಯನ್ನು ತೆಗೆದುಕೊಂಡು ಹಾಕ್ಕೊಳ್ರಿ. ಅದು ನಿಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ, ಮುತ್ತೈದಿತನ ಭಾಗ್ಯವನ್ನು ತಂದು ಕೊಡ್ತದೆ. ಹತ್ತು ರೂಪಾಯಿಯಲ್ಲಿಯೇ ನೀವು ಅರಿಶಿನ ಕುಂಕುಮ ಕೊಂಡ್ಕೊಳ್ರಿ, ಅದು ಕೂಡ ನಿಮ್ಮ ಮನೆ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ರಸಲಕ್ಷ್ಮಿ ಅದಕ್ಕೆ ಅಭಿಮಾನಿ ದೇವತೆ ಅಂತ ಹೇಳ್ತೇವೆ. ಈ ರೀತಿಯಾಗಿ ಅಕ್ಷಯ ತೃತೀಯ ಮಹತ್ವವನ್ನು ಹೇಳ್ಕೊಟ್ಟಿನಿ. ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಧನಲಕ್ಷ್ಮಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಸಲ ಸರಿಯಾದ ರೀತಿಯಲ್ಲಿ ಮಾಡಿರಿ, ಮುಂದಿನ ವರ್ಷ ನಿಮ್ಮೆಲ್ಲ ಸಂಕಷ್ಟಗಳು ಪರಿಹಾರ ಸಿಗ್ತದೆ. ಬೇಕಾದಷ್ಟು ಜನರು ಕಮೆಂಟ್ಸ್ ಹಾಕಿದ್ದನ್ನು ನೀವು ನೋಡ್ತೀರಿ, ನಿಮಗೂ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.